Not out ಸಿನಿಮಾದ ಸಹ ಕಲಾವಿದರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹೇಗಿದ್ದೀರಾ?
ಯಾರು
ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಸಖತ್ತಾಗಿ ಸೌಂಡ್ ಮಾಡ್ತಿದೆ, ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಸಿನಿಮಾ ಸಿನಿಮಾ ಅಂತೂ ಚೆನ್ನಾಗಿ ಮಾಡಿದ್ದೀವಿ. ಅಂಬರೀಷ್ ಸರ್ ಅವರ ಕ್ಯಾಪ್ಟನ್ಸಿಲಿ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು. ನನಗೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಅದೃಷ್ಟ. ನನಗೆ ಅಂಬರೀಷ್ ಸರ್ ವರ್ಕ್ ಮೇಲೆ ಕಾನ್ಫಿಡೆನ್ಸ್ ಇದೆ, ಅವ್ರ ಕಂಟೆಂಟ್, ಅವ್ರ ರೈಟಿಂಗ್ ಮೇಲೆ. ಮತ್ತು ಪರ್ಫಾರ್ಮೆ ಆ್ಯಕ್ಟ್ರೆಸ್ಗಳಿದ್ದಾರೆ. ಸಾವಿರ ನೀವು ಹೇಳ್ದಂಗೆ ಧಮಾಕನೇ ಜುಲೈ ನೈನ್ಟೀನ್.
ಯಾರು ಔಟ್ ಆಗ್ಬೋದು ಇದರಲ್ಲಿ?
ಯಾರೋ ಊಟಗಲ್ಲ, ಎಲ್ಲ ನಾಟ್ ಔಟೆ,
ಯಾರೂ ಔಟ್ ಆಗಲ್ಲ,
ಯಾರು ಔಟ್ ಆಗಲ್ವಾ?
ನೋ ವೇ.
ಅದೇ ಕತೆ.
ಏ
ನೀವು ಸಿನಿಮಾ ನೋಡೋರೆ ಅಲ್ವಾ ಗೊತ್ತಾಗೋದು,
ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡತ್ತೆ.
ಗೊತ್ತಾಗ್ಬಿಡುತ್ತೆ ಆರಾಮಾಗಿ.
ಹೌದಾ ಸರ್?
ಇಲ್ಲಿ ರೀಲ್ ನೋಡ್ರೆ ಹೆಂಗೆ ಸರ್ ಹೇಳಿ.
ಕೇಳಿಸ್ತಿದ್ಯಾ?
ಕೇಳ್ತಿದ್ದು ಹೇಳಿ ಮೇಡಮ್.
ಏನ್ ಇದ್ರಲ್ಲಿ ನೀವು ಏನ್ ಪಾತ್ರ ಮಾಡ್ತಾ ಇದ್ದೀರಾ?
ನಾನು ಕಾಳು ಅಂತ ಒಂದು ಡಾರ್ಕ್ ಶೇಡ್ ಇರುವಂಥ ಕ್ಯಾರೆಕ್ಟರ್, ಒಳ್ಳೆ ಕ್ಯಾರೆಕ್ಟರ್.
ಹಾ ಹಾ ಹಾ
ಅಂಬರೀಷ್ ಸರ್ ತುಂಬ ನೀಟಾಗಿ ಡಿಸೈನ್ ಮಾಡಿದ್ದಾರೆ ಕ್ಯಾರೆಕ್ಟರ್ಗಳನ್ನು.
ಹಾ
ಸೊ ನಾನು ಸಲ್ಮಾನು ಎಲ್ಲ ಒಂದು ಕಾಂಬೋ ಕ್ಯಾರೆಕ್ಟರ್ ನಮ್ಮದು. ಇವ್ರ ಜೊತೆ, ನಮ್ಮ ರವಿ ಸರ್ ಜೊತೆಗೆ ಕಾಂಬೋ ಆಗಿರುತ್ತೆ. ಅಶ್ವಿನ್ ಜಿ ನಮಗೆ ಸಿಕ್ಕಿಲ್ಲಲ್ಲ, ನಮಗೆ ಕಂಬ ಇಲ್ಲ.
ಸಿಗಿಲ್ಲ.
ಹೌದು, ಕಾಂಬೋ ಇಲ್ಲ,
ಬಟ್ ಆಲ್ಮೋಸ್ಟ್ ಇನ್ನು ಉಳಿದು ಎಲ್ಲ ಕ್ಯಾರೆಕ್ಟರ್ಸ್ಗಳು ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ದಾರೆ.
ಎಲ್ಲ ಕಾಂಬಿನೇಷನಲ್ಲೇ ವರ್ಕ್ ಆಗಿದೆ.
ನಂದು ಪಿ ಸಿ ಅಂತ ರವಿಶಂಕರ್ ಸರ್ ಜೊತೆ ಹೀರೋ, ನಮ್ಮ ಕಾಕ್ರೆ ಸುಧಿ ಸರ್, ಆಮೇಲೆ ನಮ್ಮ ಗೋಪಿ ದೇಶಪಾಂಡೆ.
ಹಾ ಹಾ
ಹ್ಞೂ ನಮಗೆ ಗೋಪಿಯವರು ಸಿಕ್ಕಿದ್ರಲ್ಲ, ನೀವು ಮಾತ್ರ ಮಿಸ್ ನಮಗೆ.
ಹೌದು, ನೀವೊಬ್ಬರು ಮಿಸ್ ಅಷ್ಟೇ.
ಕರೆಕ್ಟ್.
ನಾನು ಮುಫ್ತಿಲಿರೋ ಒಬ್ಬ ಕಾನ್ಸ್ಟೇಬಲ್.
ಮಫ್ತಿಲಿ ಇದ್ದೀರಲ್ವ, ಅದಕ್ಕೋಸ್ಕರ ನೀವು ಯೂನಿಫಾರ್ಮ್ ಹಾಕೊಂಡಿದ್ರೆ ಸಿಗ್ತಿದ್ರು ನಮಗೆ.
ಓಪನ್ ಆಗಿ ಬರಂಗೆ.
ರವಿಶಂಕರ್ ಸರ್ ಜೊತೆ ಕೆಲಸ ಮಾಡಿರೋಂಥ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಯಾರಿಗೆ ಕೇಳ್ತಾ ಇದ್ದೀರಾ? ನನಗ?
ಎಲ್ರಿಗೂ ಎಲ್ಲರೂ ವರ್ಕ್ ಮಾಡಿದ್ದೀರಲ್ವಾ, ಸೊ ಎಲ್ರಿಗೂ ಕೇಳ್ತೀನಿ.
ಓಕೆ, ನಾನು ಹೇಳ ನಾ ಹೇಳ ಇಲ್ಲ, ನಾವು ಎಕ್ಸ್ಪೀರಿಯನ್ಸ್ ಅಂದ್ರೆ ನಾವು ಫಸ್ಟ್ ಸಿನಿಮಾ ಅಲ್ವಲ್ಲ, ನಾಲ್ಕೈದು ಸಿನಿಮಾ ಆಗ್ಬಿಟ್ಟಿದೆ.
ಹಾ ಸರಿ ಆಯ್ತು, ನಾಲ್ಕೈದು ಸಿನಿಮಾ ಅಲ್ವಾ? ಓಕೆ, ಹಿಂದೆ ಮಾಡಿರೋ ಸಿನಿಮಾಗೂ ಈಗ ಮಾಡಿರೋ ಸಿನಿಮಾಗೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಹಾ, ಈಗ ಮಾಡ್ರೆ ಅದೇ ಹಿಂದೆ ಮಾಡಿರೋ ಸಿನಿಮಾ ಹೆಂಗಿತ್ತು ಅಂದ್ರೆ ನನಗೆ ಹೊಸದಾಗಿತ್ತು, ನನಗೆ ಹೊಸದಾಗಿತ್ತು, ನಾನು ಫಸ್ಟ್ ಟೈಮ್ ಮಾಡಿದ್ದು.
ಅದೇ.
ಈ ಸಿನಿಮಾದಲ್ಲಿ ಹೆಂಗಂದ್ರೆ ಫ್ರೆಂಡ್ ಆಗ್ಬಿಟ್ಟಿದ್ರು, ಅಂದ್ರೆ ಜೊತೆಗೆ ಓಡಾಡಿದ್ವಲ್ಲ, ಒಡನಾಟ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ಅವ್ರ ಜೊತೆಗೆ ನಾನು ವಿಕ್ಟ್ರಿ ಟು ಅಂತ ಯಾವುದೋ ಒಂದು ಸಿನಿಮಾ ಮಾಡಿದ್ದೆ.
ಹ್ಞೂ
ಸೊ ತುಂಬ ಲಾಂಗ್ ಇದು ಮಾಡಿದ್ದೆ. ಸೊ ಬ್ಯೂಟಿಫುಲ್, ಒಳ್ಳೆ ಕಲಾವಿದರು, ಆಮೇಲೆ ಒಳ್ಳೆ ಕಂಠದಾನ ಕಲಾವಿದರು. ಹಾಗಾಗ್ಬಿಟ್ಟು ನಮ್ಗೆ ಅವ್ರ ವಾಯ್ಸ್ಗಳೇ ಭಾಳ ಬ್ಯೂಟಿಫುಲ್ ಆಗಿರೋದು. ಬಟ್ ಅವ್ರು ಪ್ರತಿ ಸಲನೂ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೂ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಈ ಸಿನಿಮಾದಲ್ಲಿ ಭಾಳ ಸ್ಟ್ರಾಂಗ್ ಆಗಿ ಮಾಡಿದ್ರು. ಒಂದು ಒಳ್ಳೆ ಒಂಟಿ ಕೊಪ್ಪಲು ಇದು ದೇವರಾಜ್ ಒಳ್ಳೆ ಕ್ಯಾರೆಕ್ಟ್ರು.
ಎಸ್, ಇದು ಹೌದು, ಒಂಟಿಕೊಪ್ಪಲು ದೇವರಾಜ್.
ಸರ್ ನಿಮ್ಮ ಪಾತ್ರ ಏನು?
ನನ್ನ ಪಾತ್ರ ಇದರಲ್ಲಿ ಕೊಕ್ಕರೆ ಅಂತ.
ಹಾ
ಸೊ ಕೊಕ್ಕರೆ ಅಂದರೆ ಅಫ್ಕೋರ್ಸ್ ಎಲ್ರಿಗೂ ಒಂದು ಬರ್ಡ್ ಅಂತ ಒಂದು ನೆನಪು ಬರುತ್ತೆ.
ಹೌದು.
ಸೊ ಅದ್ರ ಪರ್ಸ್ನಾಲಿಟಿನೂ ಗೊತ್ತು ನಿಮಗೆ ಹೆಂಗೆ ಅಂತ. ಸೊ ಆ ಥರ ಒಂದು character and total serious genre. ನನಗೆ ರವಿಶಂಕರ್ ಸರ್ ಇದರಲ್ಲಿ ಅಂದರೆ ನನಗೆ ಬಾಮೈದ, ಓಕೆನಾ? ಸೊ ಆ ರಿಲೇಷನ್, ಸೊ ಪಕ್ಕ ರೈಟ್ ಹ್ಯಾಂಡ್ ನಾನು, ಅವ್ರ ರೈಟ್ ಹ್ಯಾಂಡ್.
ಹ್ಮ್
ಯಾರಿಗೆ ಬಾಮ ಇದ?
ಯಾರಿಗೆ?
ನೀವು ಬಾಮ ಇದ
ನಾನು ಬಾಮೈದ, ನಾವು ಉಲ್ಟಾ
ನೀವು ಬಾಮ ಇದ? ಹ್ಮ್, ಅವ್ರ ಭಾವ.
ಏ ನಾನು ಆಕ್ಚುಲಿ ನಾನು ಸ- ರವಿ
ಆಗ್ಬಿಟ್ನಾ?
ಹ್ಮ್ ಅಲ್ವಾ
ಸರ್ ಇವ್ರಿಗೆ ಬಾಮೈದನ ನಾನು
ಆ
ಅಲ್ವಾ?
ಹಂಗ ಅನ್- ಹೌದು.
ಹಂಗೆ ಬಿಟ್ನಾ? ಆ, ಹೌದಾ, ಹೇಳ್ಬೇಕಲ್ವಾ?
ನಾವ್ ಹೇಳಿದ್ದು ತಪ್ಪು ತಪ್ಪು.
ಆಯ್ತು ಬಿಡಿ ಇವಾಗ.
ನಾನ್ ಹಂಗೆ ಅನ್ಕೊಂಡೆ.
ಹಾ,
ಹಾ ಆಯ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬಾಬಾ ಬಾಮೈದ,
ಅವ್ರ ಬಾವ, ನೀ ಬಾಮೈದ.
ಬಾಬಾ ಬೊಮ್ಮ ಇದ, ಆ ಬಾಬಾ ಬೊಮ್ಮ ಇದ್ದಾನೆ.
ಹೆಂಗ್ ಹೇಳಿಲ್ಲ ಮೇಡಮ್, ಹಂಗೆ ಹೇಳ್ದ
ನೀವು ನನಗೆ ಬಾಮೈದ ನೀನು.
ಇಲ್ಲ ಇಲ್ಲ ಇಲ್ಲ.
ಆಯ್ತು, ಈ ಕೊಕ್ಕರೆ ಆಯ್ತು, ಕೊಕ್ಕರೆ ಹಂಗೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ.
ಒಪ್ಕೋ. ಹಂಗ ಹಂಗಾದ್ರು
ಹಾಂ, ಉಲ್ಟಾ ಪಲ್ಟಾ ಇರಲಿ, ಓಕೆನಾ? ಸೊ ಹಿಂಗೆ ಕ್ಯಾರೆಕ್ಟ್ರು ಮಜ ಮಜವಾಗಿದೆ. ತೀರಾ ಸೀರಿಯಸ್ ಇಲ್ಲ, ತೀರಾ ಕಾಮಿಡಿನೂ ಇಲ್ಲ, ಒಂದು ಫ್ಲೋ ಅಲ್ಲಿ ಹೋಗ್ತಾ ಇರುತ್ತೆ. ಆ ಫ್ಲೋನ ಮಿಸ್ ಮಾಡಬೇಡಿ ನೋಡ್ತಾ ಸಿನಿಮಾನ ನೋಡಿ, ಮಜಾ ಸಿಗುತ್ತೆ.
ಇವಾಗ ರವಿಶಂಕರ್ ಸರ್ ಅಂದ್ರೇನೆ ಆಕ್ಚುಲಿ ಆನ್ ಸ್ಕ್ರೀನ್ ಜೊತೆಲಿ ಆಕ್ಟ್ ಮಾಡೋರ್ಗೆ ಗೊತ್ತಿರುತ್ತೆ ಅವ್ರು ಏನು ಅಂತ. ನಾವು ನೋಡೋರ್ಗೆ ಅವರು ಆ ಗತ್ತು, ಅವ್ರ ವಾಯ್ಸು, ಆ ಪರ್ಸ್ನಾಲಿಟಿ ನೋಡಿದ್ರೆ ಸ್ವಲ್ಪ ಭಯ ಅನ್ಸುತ್ತೆ ನಮ್ಗೆ. ಏ ಏನಪ್ಪಾ ಮನುಷ್ಯ ಫುಲ್ಲು ಸ್ಟ್ರಿಕ್ಟ್ ಅನ್ಸುತ್ತೆ ಅಂತ.
ಆ ಥರ ಏನೂ ಇಲ್ಲ.
ಜಗ್ಗುದಾದ ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದೆ.
ಹಾ.
ಅವಾಗ ಪ್ರಶಾಂತ್ ಸರ್ ಜೊತೆ ನಾವು ಒಂದು ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ ಅಲ್ಲಿ. ನಾನು ಅವಾಗ ನಾನು ಸೀರಿಯಲ್ಸ್ ಮಾಡ್ತಿದ್ದೆ ಟೂ ತೌಸಂಡ್ ಫಿಫ್ಟೀನ್. ಅವರು ಒಂದಿನ ಹಿಂಗೆ ಎಲ್ಲ ಕೂತಿದ್ದಾಗ, ಹೇ ಚೆನ್ನಾಗಿ ಮಾಡಿದೆ ಕಣ ನೀನು ಸೀನ್ ಅಂದ್ರು. ಅವ್ರ ಜೊತೆ ಸೀನೇ ಇಲ್ಲ ನಂದು ಸಿನಿಮಾಲಿ. ದರ್ಶನ್ ಸರ್ ಎಲ್ಲಿರ್ತಾರೆ ಅಲ್ಲಿ ಆ ಥರ ಸೀನ್ ಚೆನ್ನಾಗಿ ಮಾಡಿದ್ದೀನಿ.
ಹ್ಮ್
ಏನು ಮಾಡಿ ನನ್ ನಾನು ಅಂದ್ಕೊಂಡೆ ಕಿಂಡಲ್ ಮಾಡ್ತಿದ್ದಾರೆ ಅಂತ. ಸರ್ ಏನು ಮಾಡಿದ್ದೀನಿ ಸರ್? ಏ ಸೂಪರ್, ಸಖತ್ತಾಗಿ ಮಾಡಿದ್ದೀನಿ ಆ ಸೀನ್ ನೋಡಿದೆ ಅಂತ. ಏನು ಸರ್ ಅಂದ್ರೆ ಅವರು ನಿನ್ನ ಹಿಂದಿನ ದಿನ ರಾತ್ರಿ ಊಟ ಮಾಡ್ಬೇಕಾದ್ರೆ ಜೀ ಕನ್ನಡದಲ್ಲಿ ಲವಲವಿಕೆ ಅಂತ ಒಂದು ಸೀರಿಯಲ್ ಬರೋದು, ಅದ್ರಲ್ಲಿ ನಾನು ಒಂದು ಮೇಜರ್ ವಿಲನ್. ಅದನ್ನು ನೋಡಿದ್ದಾರೆ ಅವ್ರ ವೈಫ್ ನೋಡೋರಂತೆ. ಇವ್ರು ನೋಡ ಇವರು ಶೂಟಿಂಗಲ್ಲಿ ಇದ್ದಾಗ ನೋಡ ನೀವು ಊಟ ಮಾಡ್ಬೇಕಾದ್ರೆ ಹಾಕಿದಾರೆ, ನೋಡಿದ್ದಾರೆ, ಸಕ್ಕತ್ತ ಪರ್ಫಾರ್ಮ್ ಮಾಡಿದೆ ಅಂತ.
ಹ್ಮ್
ಅಂದರೆ ಅವರು ಅಷ್ಟು ದೊಡ್ಡ ಕಲಾವಿದ ಆದರೂ ಕೂಡ ಅದನ್ನೇನು ಮೆನ್ಷನ್ ಮಾಡೋ ನೆಸೆಸಿಟಿ ಇರಲಿಲ್ಲ ಸೆಟ್ಟಲ್ಲಿ. ಅಂದರೆ ಆ ಥರ ಒಬ್ಬ ಅಂದರೆ ತುಂಬ ಪುಷ್ ಮಾಡ್ತಾರೆ. ಆಮೇಲೆ ಈವನ್ ಕೇಡಿಲ್ ಮಾಡಿದ್ವಿ, ಅದಾದಮೇಲೆ ಈಗ ಇದರಲ್ಲಿ ಇದ್ರಲ್ಲಿ ಮಾಡ್ತಾ ಇದ್ವಿ. ಒಂದು ಎರಡು ಮೂರು ಸಿನಿಮಾ ಮಾಡಿರೋದ್ರಿಂದ ತುಂಬ ಬಾಂಡಿಂಗ್ ಇದೆ. ಅಂದರೆ ಅವರು ಪ್ಲಸ್ಸು ಮೈನಸ್ ಎಲ್ಲ ಹೇಳ್ತಿರ್ತಾರೆ, ಹಿಂಗೆ ಮಾಡು ಹಿಂಗೆ ತಗೋ ಅಂತ. ಆಮೇಲೆ ಜರ್ನಿ ಹಿಂಗಿದೆ, ಒಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ಇರ್ಬೋದು, director, actually director two thousand nineteen ninety three ninety ಫೋರಲ್ಲೇ ಒಂದು ಸಿನಿಮಾ ಮಾಡ್ಬಿಟ್ಟಿದ್ದಾರೆ
ಹೌದು ಡೈರೆಕ್ಷನ್.
ಹೌದು,
ಮಾಲಾಶ್ರೀ ಮ್ಯಾಮ್ ಲೀಡಾಗಿ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಅವ್ರ ಇಡೀ ಫ್ಯಾಮಿಲಿ ಆರ್ಟಿಸ್ಟು ಅಂದರೆ ಅವ್ರದ್ದು ಒಂದು ಎನ್ಸೈಕ್ಲೋಪೀಡಿಯಾ, ಅಂದರೆ ಯಾವ ವಿಚಾರ ಕೇಳಿದ್ರು ಗೊತ್ತವ್ರಿಗೆ. ಸೊ ಅಂಥ ಜೊತೆ ಇದು ಫೇಸ್ ಟು ಫೇಸ್ ಸೀನ್ ಇದೆ ನಂದು ಅವ್ರದ್ದು ಈ ಸಿನಿಮಲ್ಲಿ.
ಅಂತ ಅಂತ ದೊಡ್ಡ ಆರ್ಟಿಸ್ಟ್ಗಳು ಜೊತೆಲಿ ನಾವುಗಳವ್ರ ಜೊತೆಲಿ ಕೆಲಸ ಮಾಡುವಾಗ ನಮ್ಗೇನೋ ಒಂದು ಕಲಿಯಕ್ಕೆ ಸಿಗುತ್ತೆ, ಏನೋ ಒಂದು ನಾವು ಅವ್ರಿಗೆ ನಮಗೆ ಗೊತ್ತಿಲ್ಲದಂಗೆ ಕಲ್ತಿರ್ತೀವಿ ಅಂತ ವಿಷಯ ಏನಾದ್ರು.
ಪೇಷನ್ಸು, ತಾಳ್ಮೆ
ಸೂಪರ್.
ನಿಜವಾಗ್ಲು. ಇಲ್ಲಾಂದರೆ ತುಂಬ ಕಷ್ಟ. ಅವ್ರದ್ರಲ್ಲಿ ಅದೇ ಕಲ್ತಿದ್ದು ನಾನು. ಅಂದರೆ ಅಷ್ಟು ಚೆನ್ನಾಗಿ ಅವರು ಒಬ್ಬ ಸಹ ಕಲಾವಿದ್ರನ್ನ ಜೊತೆಗೆ ತೊಗೊಂಡು ಅವ್ನು ತಪ್ಪಾದರೆ ಕರೆದ್ಬಿಟ್ಟು ಹೇಳ್ತಾರಲ್ಲ, ಯಾರು ಹೇಳಲ್ಲ ಹಂಗೆ. ಅವರು ಅವ್ರಿಗೇನು ಅವ್ರಿಗೇನು ಬೇಕು, ಆದರೂ ಆ ಒಂದು ಸಹ ಕಲಾವಿದ್ರು ಒಳ್ಳೆ ಸಪೋರ್ಟಾಗಿ ನಿಂತು ಕರೆದುಬಿಟ್ಟು ಈ ಥರ ಮಾಡು, ಇನ್ನೂ ಚೆನ್ನಾಗಿರುತ್ತೆ, ಕೊಟ್ಟಿರೋ ಕ್ಯಾರೆಕ್ಟರ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕು ಯಾವತ್ತೂ, ಓಕೆನಾ? ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡು ಅಂತ ಹೇಳಿ ನನಗೊಂದು ಸಜೆಷನ್ ಕೊಟ್ಟಿದ್ರು. ಸೊ ಅದನ್ನು ನಾನು ತಗೊಂಡು ಮುಂದುವರೆದಿದ್ದಕ್ಕೆ ನನ್ನ ಕ್ಯಾರೆಕ್ಟರ್ ಚೆನ್ನಾಗಿ ಬಂತು. ಸೊ ಪೇಷನ್ಸ್ ಅಂತ ನಾನು ಅವರಲ್ಲಿ ಕಲಿತೆ.
ನಾವು ಕೇಳಿಲ್ಲ, ನನಗೆ ಕೇಳಿಲ್ಲ ಹಿಂಗೆ ಮಾತಾಡ್ತಿದ್ದಾಗ ನಾವು ಅವರು ಹೇಳಿದ್ದು, ಅವ್ರ ತಾಯಿ ಅವ್ನು ದೊಡ್ಡ ಹೀರೋ ಆಗಬೇಕು ಅಂತ ಕ್ಲಾಸಿಕಲ್ ಡ್ಯಾನ್ಸರ್ ಅವರು, ಭರತನಾಟ್ಯಂ ಕಲ್ತಿದ್ದಾರೆ.
ಹ್ಮ್.
ಸ್ಟೇಜ್ ಶೋ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ Balamurali Krishna, Carnatic classical top most singer, ಅವ್ರ ಹತ್ರ ಟ್ರೈನ್ಡ್ ಸಿಂಗರ್,
ಹ್ಞೂ
ಸಿಂಗರ್
ಎಷ್ಟೋ ವರ್ಷ, ಎಂಟು ಹತ್ತು ವರ್ಷ ಆ್ಯಕ್ಟಿಂಗ್ ಕಲ್ತಿದ್ದಾರೆ.
ಹ್ಞೂ
ಇಷ್ಟು ಕಲ್ತರು ಕೂಡ ಅವ್ರಿಗೆ ಫಸ್ಟ್ ಕ್ಲಿಕ್ ಆಗಿದ್ದವರು as a dubbing artist, top most dubbing artist. Kempegowda ಅವರು ಮಾಡಿದ್ದು ಇದು ಈಗ ಲಾಸ್ಟ್, ಅಂದರೆ ಇದು ಸಿಂಗಮ್ ಆದಮೇಲೆ ಬಂದಮೇಲೆ ಕೆಂಪೇಗೌಡ ಕನ್ನಡದಲ್ಲಿ ಸುದೀಪ್ ಸರ್ ಮಾಡಿದಾಗ ಅವ್ರಿಗೆ ಅಲ್ಲಿಂದ ಮತ್ತೆ ದೊಡ್ಡ ಆ್ಯಕ್ಟ್ರು. ಅಂದರೆ ಅವರು ನನಗೆ ಅದೇ ಹೇಳ್ತಿದ್ರು, ಅಶ್ವಿನ್ ಜರ್ನಿ ನೀನು ಇದೇ ಎಂಡ್ ಅನ್ಕೋಬೇಡ, ಎಲ್ಲೆಲ್ಲೋ ಕೌಲು ಹೊಡೆಯುತ್ತದ, ಏನು ಬೇಕಾದ್ರೂ ಆಗ್ಬೋದು. ಸೊ ನೀನು ಏನು ಮಾಡ್ತಿದ್ಯೋ ಅದನ್ನು ಹಾನೆಸ್ಟಾಗಿ ಮಾಡು. ಅಂದರೆ ಇವ್ರು ಹೇಳ್ದಂಗೆ ಪೇಷನ್ಸು. ಅವಾಗ ಇಲ್ಲಾಂದರೆ ಈಗ ಅವ್ರು ಅವತ್ತೇ ಪೇಷನ್ಸ್ ಕಳ್ಕೊಂಡಿದ್ದೀರಿ, ಇವತ್ತು ನಮ್ಗೆ ರವಿಶಂಕರ್ ಸರ್ ಸಿಗ್ತಾನೆ ಇರಲಿಲ್ಲ.
ನಿಜ.
ಆ ಕೆಂಪೇಗೌಡದಲ್ಲಿ ಆರ್ಮುಗಂ ಆರ್ಮುಗಂ ತಾನೆ ಅದು?
ಹೌದು ಹೌದು ಹೌದು.
ಏ, ನಂದು ಕಣ ಅದು ಸಿಗ್ತಾನೆ ಇರಲಿಲ್ಲ.
ಆ್ಯಕ್ಚುಲಿ ಆ ರವಿಶಂಕರ್ ಸರ್ ಏನಾದರೂ ಸಿಕ್ಕಿದ್ರೆ ನಾನು ಅವ್ರ ವಾಯ್ಸಲ್ಲಿ ಅವರು ತೆಲುಗು ಸಿನಿಮಾನ ಡಬ್ ಮಾಡಿದ್ರಲ್ಲ ಅರುಂಧತಿ ಬೊಮ್ಮಾಲಿ, ಅದು ಕೇಳಬೇಕು ಅಂತ ಆಸೆ ಇತ್ತು.
ಅರುಂಧತಿ
ಸೊ ಬಂದಿಲ್ಲ, ಮಿಸ್ ಮಾಡ್ಕೊಳ್ತಿದ್ದೀನಿ ಅದು ಅದೊಂದು ವಿಷಯನ. ಹಾಗೆ ಇವಾಗ ಆ್ಯಕ್ಚುಲಿ ನನಗೆ ಕೇಳೋ ಕ್ವಶನ್ ನಿಮ್ಗಳಿಗೆ ಅಂದರೆ ಕೇಳೋ ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ಒಂದು ಸಿನಿಮಾ ಅಂತ ಬಂದಾಗ ರಿಹರ್ಸಲ್ ಅಂತ ಒಂದಿರುತ್ತೆ, ವರ್ಕ್ಶಾಪ್ ಅಂತ ಒಂದಿರುತ್ತೆ. ನೀವೇನಾದರೂ ಮಾಡಿದ್ರಾ?
ಇಲ್ಲ, ನಾನೇನು ಮಾಡಿದೆ, ಯಾಕಂದ್ರೆ ನಾನು ಹೋಪಲ್ಲಿ ಅಂಬರೀಶ್ ಸರ್ ಜೊತೆ ಕೆಲಸ ಮಾಡಿದ್ದೆ.
ಹ್ಞೂ.
ಈ ಸಿನಿಮಾ ಸೈಲೆಂಟಾಗಿ ಸ್ಟಾರ್ಟ್ ಮಾಡಿದ್ರು ಅವರು. ನಾನು ಪದೇ ಪದೇ ಫೋನ್ ಮಾಡ್ತಿದ್ದೆ, ಸರ್ ಏನು ಕ್ಯಾಸ್ಟಿಂಗ್ ಆಗೋಯ್ತಾ ಸರ್, ನಂದೇ ಕರೆ ಅಂತ. ಮೇಜರ್ ಯಾವುದೂ ಇಲ್ಲ ಕಣೋ ಅಂತ.
ಮಾಡಿದ್ದಾರೆ.
ಅಂದ್ರೆ ಹೋಪಲ್ಲಿ ತುಂಬ ಮೇಜರ್ ಮಾಡಿದ್ದೆ ನಾನು. ನಾನು ಅವೆಲ್ಲ ಗೊತ್ತಿಲ್ಲ ಸರ್, ನಾನು ಈ ಸಿನಿಮಾದಲ್ಲಿ ಇರಲೇಬೇಕು ಅಂತ ಅಂದಾಗ, ಆಯ್ತು ನಾನು ಹೇಳ್ತೀನಿ, ನಾನು ಹೇಳ್ತೀನಿ ನಿನಗೆ, ಹೇಳಿದ್ರೆ ಅವಾಗ ಬಂದ್ ಮಾಡು ಅಂತ. ಆ ಥರ ಹೇಳಿ ಅವ್ರು ಕರೆದಾಗ ಬಂದ್ ಮಾಡಿದ್ದು ಪಿ ಸಿ ಅಂತ ಕ್ಯಾರೆಕ್ಟರ್. ಸೊ ಅವ್ರು ಏನೇ ಮಾಡೋದು, ಅವ್ರ ರೈಟಿಂಗ್ ಚೆನ್ನಾಗಿರೋದ್ರಿಂದ ನನಗೆ ಈ ಅದು ಚಿಕ್ಕದು ದೊಡ್ಡದು ಅನ್ನೋದಕ್ಕಿಂತ ಒಂದು ಒಳ್ಳೆ ಪಾತ್ರ ಇರುತ್ತೆ ಅಂತ ಗೊತ್ತು.
ಹ್ಞೂ
ಸೊ ಆ ರೀತಿ ನಾನು ಕಮಿಟ್ ಆಗಿದ್ದೆ. ಇವ್ರಿಗೆ ರಿಹರ್ಸಲ್ಸ್ ಆಗಿರ್ಬೋದು,
ಇವಾಗ ನಾನು ನಿಮ್ಮಿಬ್ಬರಿಗೂ ಕೇಳಬೇಕು, ಏನು ಗೊತ್ತಾ, ರವಿಶಂಕರ್ ಸರ್ ಜೊತೆ ನೀವು ಜೊತೆಲೇ ಒಂದೇ ಸ್ಕ್ರೀನಲ್ಲೇ ಕಾಣಿಸ್ಕೊಳ್ತಾ ಇದ್ದೀರಾ. ಇದರಲ್ಲಿ ಸರ್ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ನಾವು ನಿಮ್ಮನ್ನ ನೋಡಿದ್ದೀವಿ ಎಷ್ಟೊಂದು ಕಡೆ ಕಾಮಿಡಿಯಾಗಿ ಕಾಮಿಡಿ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಬಂದಿದ್ದೀರಾ. ಸೊ ಇದರಲ್ಲಿ ಹೆಂಗೆ ಕಾಮಿಡಿ ಅಥವಾ ನೆಗೆಟಿವಾ ನೀವು ಅಂತ?
ಇಲ್ಲ, ಆದರೆ ರವಿಶಂಕರ್ ಸರ್ದು ನೆಗೆಟಿವ್ ಅಂದರೆ ಟೋಟಲಿ ನೆಗೆಟಿವ್ ಅಲ್ಲ, ಅದು ಒಂಥರ ಹ್ಯೂಮರ್ ಆಗಿದೆ.
ಹಾಂ.
ಅದು ಟೋಟಲಿ ತುಂಬ ಏನೋ ಆರುಮುಗಮ್ ಥರ ಆ ಥರನೂ ಬರಲ್ಲ, ಅದು
ಆ ಥರ ಇಲ್ಲ,
ಅದೇ ಹೇಳ್ದಂಗೆ ಸೀರಿಯಸ್ಸು ಇಲ್ಲ, ಈ ಕಡೆ ಕಾಮಿಡಿನೂ ಇಲ್ಲ.
ಡಾರ್ಕ್ ಕಾಮಿಡಿ.
ಸೀರಿಯಸ್ ಇಲ್ಲ, ಸ್ವಲ್ಪ ಹ್ಯೂಮರ್ ಆಗಿದೆ. ಬಟ್ ನ ಜೊತೆಗೆ ನಮ್ಮದು ಹಂಗೆ ಹೋಗುತ್ತೆ.
ಎಸ್, ಅಷ್ಟೇ.
ನಮ್ಮದು ಅವ್ರ ಜೊತೆಗೆ ಆ ಕಡೆ ಟೋಟಲಿ ಕಾಮಿಡಿಯೂ ಅಲ್ಲ, ಈ ಕಡೆ ಟೋಟಲಿ ಸೀರಿಯಸ್ ಆಗು ಹೋಗಲ್ಲ. ಸೊ ಎರಡರ ಮಿಂಗಲ್ ಆಗ್ಬಿಟ್ಟು ಹೋಗುತ್ತೆ. ಈಗ ಈ ಕೆಂಡ ಸಂಪಿಗೆಲ್ಲ ನಾನು ಮಾಡಿದ್ದೀನಿ, ಸೊ ಸ್ವಲ್ಪ ಸೀರಿಯಸ್ ಆಗಿರುತ್ತೆ.
ಹ್ಞೂ.
ಸೊ ಆ ಥರ ಆ ಥರ ಕ್ಯಾರೆಕ್ಟರ್ ಹೆವಿ ಹ್ಯೂಜ್ ಕಾಮಿಡಿ ಅಥವಾ ಡೈಲಾಗ್ ಪಂಚ್ಗಳ ಥರ ಆ ಥರದ್ದು ಏನಿಲ್ಲ.
ಹೌದು ಹೌದು ಹೌದು, ಆ ಥರ ಏನಿಲ್ಲ. ಹ್ಞೂ
ಬಟ್ ಸಿಚುವೇಶನ್ ಕಾಮಿಡಿ ಮಾಡ್ತೀವಿ. ಡಾರ್ಕ್ ಕಾಮಿಡಿ ಅಂದರೆ ನಿಮ್ಗೆ ಬರೋದೇ ಸಿಚುವೇಶನ್ ಕಾಮಿಡಿ ಮಾಡಿ.
ಆ ಥರ.
ಹಾಗಿದ್ರೆ ಹಿಂದೆ ಮಾಡಿರೋ ಕ್ಯಾರೆಕ್ಟರ್ಗೂ ಈ ಕ್ಯಾರೆಕ್ಟರ್ಗೂ ಏನು ಡಿಫ್ರೆನ್ಸ್ ಇರಬಹುದು?
ಸೊ ಅದೇ ಹೇಳಿದ್ವಲ್ಲ, ಕೆಲವೊಂದು ಸಿನಿಮಾಗಳಲ್ಲಿ ಏನಾಗುತ್ತೆ, ಸಪ್ರೇಟಾಗಿ ಒಂದು ಕಾಮಿಡಿ ಸೀನ್ ಬರೀತಾರೆ, ಸಪ್ರೇಟಾಗಿ ಒಂದು ಬಂಚ್ ಹೊಡಿತಾರೆ.
ಹೌದು.
ಸೊ ಇದು ಈ ಥರದ್ದೊಂದು ಬೇಕು ಅಂತ. ಇದ್ರಲ್ಲಿ ಹಂಗಾಗಲ್ಲ. ಸೊ ಡಾರ್ಕ್ ಕಾಮಿಡಿ ಅಂದರೆ ನಿಮಗೆ ಸಬ್ಜೆಕ್ಟಲ್ಲೇ ಟ್ರಾವೆಲ್ ಆಗುತ್ತೆ. ಈಗ ನಾವು ಇಲ್ಲಿ ಬಂದು ಕೂತ್ವಿ, ನಾವು ಬಂದು ಕೂತು ನಾವು ಇವ್ರಿಗೆ ಏನು ಹೇಳಿದೆ ಅಂದರೆ, ಇಲ್ಲಿ ನಾವು ಪ್ಲ್ಯಾನ್ ಆಗಿ ಬಂದಿಲ್ಲ, ಯಾವುದು ಪ್ಲ್ಯಾನ್ ಮಾಡಿಲ್ಲ, ಇಲ್ಲಿ ಬಂದು ಕೂತ್ಬಿಟ್ಟು ಇದನ್ನ ಕಾಮಿಡಿ ಮಾಡೋಣ ಅಂತ ಹೇಳಿದೆ.
ಎಸ್,
ಸೊ ಇಲ್ಲಿ ಏನೋ ಒಂದು ಜನ್ರೇಟ್ ಆಯಿತು, ಈ ಫ್ಲೋ ಅಲ್ಲಿ ಏನೋ ಒಂದು ಓಪನ್ ಆಯಿತು.
ಒಂದು ಫ್ಲೋ ಅಷ್ಟೆ.
ಸೊ ಆ ಥರ ಈ ಸಿನಿಮಾ.
ಸೆಟ್ಟಲ್ಲಿ ಹೇಗೆ ತುಂಬ ಸೈಲೆಂಟಾ ಅಥವಾ ಮಾತಾಡೋದು, ಕಾಲು ಎಳೆಯೋದು
ಯಾರು
ಯಾರು
ನೀವು
ನಾವುಗಳ ಈಗ ಇದೀವಲ್ಲ ಹಿಂಗೆ, ಆ್ಯಕ್ಚುಲಿ ನಾವು ನೀವು ಎದುರುಗಡೆ ಕೂತೀರ ಅಂತ
ಹಿಂಗೆ?
ಅಲ್ಲ, ಸೆಟ್ಟಲ್ಲಿ ಮಜಾ ಇಲ್ಲ ಅಂದರೆ ಸೆಟ್ಟಲ್ಲಿ ಮಜಾ ಇಲ್ಲ.
ಸುಮ್ಮನೆ ಇದೀವಿ, ಏಯ್ ಅಲ್ವಾ?
ಹಾಂ, ಅಷ್ಟೇ.
ಇಲ್ಲ ಅಂದರೆ ಇಷ್ಟೊತ್ತಿಗೆ ನಮ್ಮದೊಂದು ಗ್ರೂಪ್ ಸಿಕ್ಕಿದ್ದಿದ್ರೆ ಹಬ್ಬ
ಹಬ್ಬ?
ಹಾಂ,
ಎತ್ಬಿಡ್ತಿದ್ದೆ. ಭಾಳ ಡೀಸೆಂಟಾಗಿ ಬಿಹೇವ್ ಮಾಡ್ತಿದ್ವಿ ನಾವು.
ಹೌದು,
ಏನು ಹಬ್ಬ ಮಾಡಿರ್ತಿದ್ರಿ?
ಆದರೆ ಸೆಟ್ಟಲ್ಲಿ ನಾವು ಕೂತ್ಕೊಂಡಿರ್ತೀವಲ್ಲ, ಸೊ ಆವಾಗ ಒಂದು ಇನ್ನೂ ಒಂದು ಬೆಟಾಲಿಯನ್ ಬರುತ್ತೆ.
ಆ ಹಾಂ
ಈಗ ಹೀರೋ ಹೀರೋಯಿನ್ನು ಕಾಕ್ರೋಚ್ ಸುಧಿ,
ಕಾಕ್ರೋಚ್ ಸುಧಿ ಅವರು
ಹೌದು.
ಹಾಂ.
ಸೊ ಇದು ಫುಲ್ ಎಂಜಾಯ್ ಮಾಡ್ತಾ ಇರ್ತೀವಿ. ಇಲ್ಲಿ ತುಂಬ ಸ್ವಲ್ಪ ಕ್ಯಾಮ್ರಾಗಳಿದೆ ಅಂತ ಸ್ವಲ್ಪ ಡೀಸೆಂಟಾಗಿ ಸ್ವಲ್ಪ,
ಓ, ಹಾಗಿದ್ರೆ ಕ್ಯಾಮ್ರಾ ಮುಂದೆ ಡೀಸೆಂಟ್ ಆಗಿರೋರು ನೀವು.
ಅಲ್ಲ, ಏನು ನೀವು ಆ ಥರ ಏನಿಲ್ಲ, ನಾವು ಕ್ಯಾಶುವಲ್ ಆಗಿ ಇದ್ದೀವಿ, ಬಟ್ ಅಷ್ಟೇ.
ಅಂದ್ರೆ ಹಂಗೇನಿಲ್ಲ, ಬಟ್ ಆದ್ರೂ ಒಂಚೂರು ಸ್ವಲ್ಪ
ಆ್ಯಕ್ಚುಲಿ ಇವರು ಕ್ಯಾರೆಕ್ಟ್ರಲ್ಲಿ ಇದ್ದಾರೆ ಅನಿಸ್ತಾ ಇದೆ ನನಗೆ,
ಇವರೆಲ್ಲ
ಯಾರು?
ಕ್ಯಾರೆಕ್ಟರ್ ಒಳಗಡೆ.
ಕರೆಕ್ಟ್ ನೋಡ್ದೆ.
ಇಲ್ಲ, ನಾನು ಕ್ಯಾರೆಕ್ಟ್ರಲ್ಲಿ ನಾನು ಕ್ಯಾರ ಥೋ, ನಾನು ಏನು ಏನು ಕುಡ್ದೆ ನಾನು?
ನಾ ಹೇಳಿಲ್ಲ ನಿಂಗೆ, ನಾ ಹೇಳಿಲ್ಲ ನೀನು ನಿನಗದು ಗುರ್ತು ಗುರುತಿಸ್ತಾ ಇದ್ದಾರೆ ಅದನ್ನ.
ಹೌದಾ?
ಸೊ ನಿನ್ ಕ್ಯಾರೆಕ್ಟರ್ ವರ್ಕ್ ಆಗುತ್ತೆ ಅಂತ ಅರ್ಥ ಸಿನಿಮಾದಲ್ಲಿ.
ನಂಗೆ ಯಾಕೋ ಹಾಗೆ ಅನಿಸ್ತಪ್ಪ ನೀವು ಮಾತಾಡೋದು ನೋಡಿ.
ಇಲ್ಲ ಇಲ್ಲ ಹಂಗೆ ಇರೋದು ಅವರು.
ನಾನು ಇರೋದೇ ಹೆಂಗೆ ನಾನು.
ಎಷ್ಟು ರೀ ಹಾಗಿದ್ರೆ ಎಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಾರಲ್ವಾ
ಏ ಸಿಕ್ಕಾಪಟ್ಟೆ ನ್ಯಾಚುರಲ್.
ಕೊಕ್ಕರೆ ಆಗೋಗಿದಾರೆ ಅವರು.
ಹೌದು ಹೌದು ಹೌದು,
ಜುಲೈ ಹತ್ತೊಂಬತ್ತವರೆಗೂ ಕೊಕ್ಕರೆನೇ ಅವರು.
ಕೊಕ್ರೆ ಫಿಕ್ಸು
ಪಕ್ಕ, ಹೌದು ಹೌದು. ಅದೇ ಕಾಲು ಕಾಲೊಂದು ಫ್ರ್ಯಾಕ್ಚರ್ ಆಗಿಲ್ಲ ಅಷ್ಟೇ ನನಗೆ.
ಅಷ್ಟೇ.
ಹಾಂ, ರಿಹರ್ಸಲಲ್ಲಿ ಮಾಡಿಸಿ ಮಾಡಿಸಿ ಕಾಲೊಂದು ಮುರಿಬೇಕಿತ್ತು, ಅದೊಂದು ಬಚಾವಾಗಿ.
ಸರ್, ಇವಾಗ ನಿಮ್ಮ ಸಿನಿಮಾ ಇದೇ ಜುಲೈ ನೈನ್ಟೀನ್ತಿಗೆ ರಿಲೀಸ್ ಆಗ್ತಿದೆ. ಈಗ ಕನ್ನಡ ಸಿನಿಮಾನ ಆಲ್ಮೋಸ್ಟ್ ಬಂದು ನೋಡೋದು ತುಂಬ ಕಡಿಮೆ ಆಗಿದೆ ಆಡಿಯನ್ಸ್ ಬಂದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಆ ಥರ ಏನಿಲ್ಲ. ಕನ್ನಡ ಸಿನಿಮಾ ನೋಡಲ್ಲ ಅನ್ನೋದೇನಿಲ್ಲ. ಕನ್ನಡ ಸಿನಿಮಾ ನೋಡಲ್ಲ ಇಂಡಸ್ಟ್ರಿನೇ ಇರ್ತಿರ್ಲಿಲ್ಲ. ಬಟ್ ನಾವು ಬೇಸಿಕಲಿ ಕನ್ನಡಿಗರು ಕಲಾರಸಿಕರು. ಯಾವುದೇ ಒಳ್ಳೆ ಮಲಯಾಳಮನ್ನು ನೋಡ್ತೀವಿ, ತಮಿಳು ಬಂದು ನೋಡ್ತೀವಿ, ತೆಲುಗು ನೋಡ್ತೀವಿ, ಕನ್ನಡ ನೋಡ್ತೀವಿ. ಒಳ್ಳೆ ಸಿನಿಮಾ ಬಂದು ನೋಡೇ ನೋಡ್ತೀವಿ. ಒಳ್ಳೆ ಸಿನಿಮಾ ಬರಬೇಕು. ಈಗ ಉದಾಹರಣೆಗೆ ಬಂತು ಶಾಕಾಹಾರಿ ಬಂತು, ಕೆರೆ ಬೇಟೆ ಬಂತು,
ಹೌದು ಹೌದು.
ಕಾಂತಾರ ಬಂತು, ಕೆ ಜಿ ಎಫ್ ಬಂತು, ಕಾಟೇರ ಬಂತು,
ಹ್ಞೂ
ಎಲ್ಲ ನೋಡಿದಾರೆ.
ಒಳ್ಳೆ ಸಿನಿಮಾ.
ಮತ್ತೆ ಒಳ್ಳೆ ಸಿನಿಮಾ ಬಂದ್ರೆ ನೋಡ್ತಾರೆ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಥಿಯೇಟರ್ಗಳೇನಕ್ಕೆ ಕ್ಲೋಸ್ ಆಗ್ತಿದೆ ಹಾಗಿದ್ರೆ?
ಥಿಯೇಟ್ರ್ ಕ್ಲೋಸ್ ಅಂದರೆ ಈಗ ಏನಾಗಿದೆ, ಜನಕ್ಕೆ ಈಗ ಆಪ್ಷನ್ಸ್ ಇದೆ, ಓ ಟಿ ಟಿ ಇದೆ, ಯೂಟ್ಯೂಬಲ್ಲಿ ಸುಮ್ಮನೆ ಏನೋ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಈಗ. ಆಮೇಲೆ ಈಗ ಮುಂಚೆ ಎಲ್ಲ ಊರ ಪಕ್ಕ ಒಂದು ಬೆಟ್ಟ ಇದೆ, ಬೆಟ್ಟದ ಮೇಲೆ ಯಾರು ಹೋಗ್ಬೇಡಿ, ಅಲ್ಲೇನೋ ಒಂದು ಭೂತ ಇದೆ ಅಂತ. ಈ ಬೆಟ್ಟ ಹತ್ತೋದೊಂದು ಕೆಲಸ ವೀಕೆಂಡಲ್ಲಿ, ಟ್ರೆಕ್ಕಿಂಗ್.
ನನ್ನ ಮೇಜರ್ ಪಾಯಿಂಟ್ ನನಗನ್ಸಿದ್ದು ಯಾಕೆ ಬರ್ತಿಲ್ಲ ಅಂದರೆ, ನಮ್ಮಲ್ಲಿ ನನ್ಗನ್ಸಿದ್ದು, ಇದು my personal opinion. ಹೌದು ಮಾಡಿ, ನಮ್ಮಲ್ಲಿ ಸ್ಥಳೀಯ ಕತೆಗಳನ್ನೇ ತಗೊಳ್ತಾ ಇಲ್ಲ,
ಹ್ಞೂ
ಹಾಂ,
ಲೋಕಲೈಟ್ ಕತೆಗಳನ್ನು ತಗೊಳ್ತಿಲ್ಲ. ನಾವು ಬೇರೆದನ್ನ ಇಷ್ಟಪಡ್ತೀವಿ, ಪಕ್ಕದ ಮನೆಯವ್ರದ್ದು ಇಷ್ಟಪಡ್ತೀವಿ, ನಮ್ಮ ಮನೆಯದೇ ಕೊಳತು ನಾರ್ ನಾರ್ತಾ ಇದೆ. ಸೊ ಈ ಮಲಯಾಳಂ ಅಂತೀವಿ, ಮಲಯಾಳಮಲ್ಲಿ ಬರ್ತಾರೆ ಅಂತೀವಿ, ತೆಲುಗಲ್ಲಿ ಬರ್ತಾರೆ ಅಂತ. ಮಲಯಾಳಂ ಒಂದು ಮಂಜುಬಲ್ ಬಾಯ್ಸ್ ಅಂತ ಯಾವುದೋ ಒಂದು ಸಿನಿಮಾ ಬಂತು, ಎಷ್ಟು ಅಥೆಂಟಿಕ್ ಆಗಿದೆ.
ಹೌದು
ನಮ್ಮಲ್ಲಿ ಆ ಥರದ್ದು ಎಷ್ಟು ಕತೆ ಆಗಿಲ್ಲ, ನಮ್ಮ ಫ್ರೆಂಡ್ಸ್ ಜೊತೆಗೇ ಆಗಿದೆ. ಸೊ ನಾವು ಅದನ್ನ ಮಾಡಲ್ಲ, ನಾವು ಬೇರೆ ಯಾವುದೋ ಕತೆ ಮಾಡ್ತೀವಿ. ನಮಗೆ ಹೆಲಿಕಾಪ್ಟ್ರಲ್ಲೇ ಬರಬೇಕು, ಅಲ್ಲೊಂದು ನೂರೈವತ್ತು ಏನೋ ಹೊಡಿಬೇಕು, ಇದು ಇದು ಮಾಡಬಾರ್ದು. ನಮ್ಮ ಸ್ಥಳೀಯ ಜನಪದ ಕತೆ ಇದೆ, ಚಾಮರಾಜನಗರದ ಕಡೆ ಹೋದ್ರೆ ಒಂದು ಕತೆ ಇದೆ, ಮೈಸೂರಲ್ಲಿ ಒಂದು ಕತೆ ಇದೆ, ಮಂಡ್ಯದಲ್ಲಿ ಒಂದು ಕತೆ ಇದೆ. ನಾವು ನಮ್ಮ ಸ್ಥಳೀಯರಿಗೆ ಸ್ಥಳೀಯವಾದ ಕಥೆನೇ ಹೇಳಲ್ಲ. ಯಾಕೆ ತಮಿಳು ಅಥವಾ ಮಲಯಾಳಮಲ್ಲಿ ಯಾಕೆ ವರ್ಕ್ ಆಗುತ್ತೆ ಅಂದ್ರೆ ಅವ್ರು ಸ್ಥಳೀಯ ಕತೆಗಳನ್ನು ಹೇಳ್ತಾರೆ. ಯಾಕೆ ಕಾಂತಾರ ವರ್ಕ್ ಆಯ್ತು?
ಹೌದು.
ಸಿಂಪಲ್ ಅಲ್ಲ. ಯಾಕೆ ಕಾಟೇರ ವರ್ಕ್ ಆಯ್ತು?
ಅಂದರೆ
ನಮ್ಮ ಪಕ್ಕದ ಕತೆ ಅದು. ಯಾಕಂದ್ರೆ ನಮ್ಗೆ ನಮಗೆ ಇಷ್ಟ ಆಗುತ್ತೆ ನಮ್ಮ ಪಕ್ಕದ ಕತೆಗಳು.
ನಮಗೆ ಕೂತು ಒಂದು ಹತ್ತು ನಿಮಿಷಕ್ಕೆ ಪ್ರೇಕ್ಷಕನಿಗೆ ನನ್ನೂರು, ನನ್ನ ಜನ ಹಾಂ ಅನ್ನಿಸ್ಬೇಕು.
ನಾನು ಅದೇ ಹೇಳ್ತಿರೋದು, ಅದನ್ನ ಅನ್ಸ್ಬೇಕು ಅಂತ ಹೇಳ್ತಿರೋದು.
ಏನಾಗೈತೆ, ನೀವು ಔಟ್ ಆಫ್ the box ಮಾಡಿದಾಗ ಎಲ್ಲಾದ್ರೂ ಒಂದೊಂದ್ಸರಿ ಅದು ಹಿಟ್ ಆಗ್ಬೋದು.
ಹ್ಞೂ ಆಗುತ್ತೆ, ಆಗಲ್ಲ ಅಂತ ಹೇಳ್ತಿಲ್ಲ.
ಹಾಂ, ಬಟ್
ಆದ್ರೆ ಮುಖ್ಯವಾಗಿ ಆಗ್ಬೇಕಾಗಿರೋದು ನನ್ನ ಸ್ಥಳೀಯ ಕತೆ. ಈಗ ಕೆರೆಬೇಟೆ ಅಂತ ಒಂದು ಸಿನಿಮಾ ಎಲ್ಲರೂ ಮಾತಾಡಿದ್ರು ಅದ್ರ ಬಗ್ಗೆ. ಸರಿ, ಕಲೆಕ್ಷನ್ ಲೆವೆಲ್ ಸ್ವಲ್ಪ ಕಡಿಮೆ ಇತ್ತು, ಅದನ್ನು ಒಪ್ಕೊಳ್ಳೋಣ. ಆದರೂ ಆ ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದ್ರು.
ಹೌದು, ಶಾಕಾಹಾರಿ.
ಶಾಕಾಹಾರಿ
ಶಾಕಾಹಾರಿ
ಹ್ಞೂ
ಶಾಕಾಹಾರಿ ನೋಡಿದ್ರೆ ನೀವು ತೀರ್ಥಹಳ್ಳಿಗೆ ಹೋಗೋದೇ ಬೇಡ. ಯಾವ್ದೋ ತೀರ್ಥಹಳ್ಳಿಲಿ ಯಾವುದೋ ಒಂದು ಮಾಣಿ ಹೋಟ್ಲಲ್ಲಿ ಕೂದಂಗೆ.
ಹಾ ತೀರು ಕೂತಂಗಿದೆ, ನಮಗದು ಇಷ್ಟ ಆಗುತ್ತೆ.
ಹೌದು ಹೌದು, ಎಂಥ ಒಳ್ಳೆ ಸಿನಿಮಾ.
ಸೊ ಅದು ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಜನ ಬರ್ತಾ ಇಲ್ಲ. ಜನರಿಗೆ ಏನಂತಿದೆ, ಇದು ನಂದಲ್ಲ, ಯಾರ್ದೋ ಬೇರೆಯವ್ರದ್ದು ಅನಿಸ್ತಾ ಇದೆ.
ಈ ಎಲ್ಲಿ ಓ ಟಿ ಟಿ ಬಂದ್ಬಿಟ್ಟಿದೆ ಎಲ್ಲ, ಇನ್ನೇನಲ್ಲಿ ಅದು.
ಸೊ ಹಂಗಾಗ್ಬಿಟ್ಟು
ಹಾಗಿದ್ರೆ ಇಲ್ಲಿ ಅಂದ್ರೆ ನಿಮ್ಮ ಪ್ರಕಾರ ಸ್ಕ್ರಿಪ್ಟಿಗೆ ಕೊರತೆ ಇದೆ ಅಂತ.
ಹೌದು, ರೈಟಿಂಗ್ ರೈಟಿಂಗ್ ತುಂಬಾ ಚೆನ್ನಾಗಿದೆ.
ರೈಟಿಂಗ್ ಕೋರ್ is writing. ಈಗ ಉದಾಹರಣೆಗೆ ರೈಟಿಂಗ್ ಅನ್ನೋದಕ್ಕೆ ಇದೇ ಅಂಬರೀಶ್ ಸರ್ದು ಹಿಂದಿನ ಸಿನಿಮಾ ಹೋಪ್ ಅಂತ ಒಂದು ಮಾಡಿ, ಅದು ಬಂದು ಬ್ಯೂರೋಕ್ರಸಿ ಬಗ್ಗೆ. ಈ ನ್ಯಾಷನಲ್ ಹೈವೇ ಪ್ರಾಧಿಕಾರ ಅಂತಿದೆಯಲ್ಲ, ಈ ಜನರು ರೈತರ ಭೂಮಿ ತಗೋತಾರೆ ರೋಡ್ ಅಗಲ ಮಾಡೋಕ್ಕೆ, ಅದ್ರಲ್ಲಿ ನಡೆಯೋ ಒಂದು ಕರಪ್ಷನ್ ಮೇಲೆ ಸಿನಿಮಾ. ನೀವು ನಂಬಲ್ಲ, ನಾನು ಯಾವ ಯಾವಾಗ ನನ್ನ ಫ್ರೆಂಡ್ ಮನೆಗೆ ಇಂದಿರಾನಗರ್ಗೆ ಮೆಟ್ರೋಲ್ ಹೋಗ್ತೀನಿ ಸಂಜೆ ಹೊತ್ತು, ಈ ಟೈಮಲ್ಲಿ ಒಂದು ಆರು ಗಂಟೆ ಟೈಮಲ್ಲಿ ಹೋದರೆ ಯಾರೋ ಒಬ್ರು ವಿಧಾನಸೌಧದಲ್ಲಿರೋ ಎಂಪ್ಲಾಯಿ ಸುಮ್ಮನೆ ಹಿಂಗೆ ನೋಡ್ತಾನೆ ಇರ್ತಾರೆ. ಅವ್ರಿಗೇನು ಇಂದಿರಾನಗರ ಎಮ್ ಜಿ ರೋಡ ಎಲ್ಲೋ ಇಳ್ಕೋಬೇಕಾದ್ರೆ, ಸರ್ ನೀವು ಹೋಪಲ್ ಮಾಡಿದಿರಲ್ವ ಅಂತ. ಅವ್ರು ಓ ಟಿ ಟಿ ನೋಡಿದ್ರು, ಥಿಯೇಟ್ರಲ್ಲಿ ನೋಡಿಲ್ಲ. ಏನಕ್ಕೆ ಅಂದರೆ ಅವರಿಗೆ ಬ್ಯೂರೋಕ್ರಸಿ, ಆ ಒಂದು ಗೌರ್ಮೆಂಟ್ ಆಫೀಸ್ಗಳು ಹೆಂಗೆ ನಡೆಯುತ್ತೆ, ಕರಪ್ಷನ್ ಅವ್ರಿಗೆ ಇಷ್ಟ ಆಗ್ಬಿಟ್ಟಿದೆ. ನಾವು ಆ ಥರ ಕಂಟೆಂಟನ್ನು ರೆಗ್ಯುಲರಾಗಿ ಫೀಡ್ ಮಾಡಬೇಕು.
ಹಾ,
ರೆಗ್ಯುಲರ್ ಆಗಿ ಫೀಡ್ ಮಾಡಿದಾಗ ಜನ ಒಪ್ಕೋತಾರೆ, ಇಲ್ಲ ಅಂದರೆ ಜನ ನಂಬಲ್ಲ. ಈಗ ಉದಾಹರಣೆಗೆ ಈಗ ಹೊಡೆದಾಡಿದ್ರೆ ನಾನು ಎಷ್ಟು ಜನ ಕುಡಿಬೋದು? ಈಗ ನಮ್ಮ ಸಿದ್ಧಿ ಅವ್ರು ಎಷ್ಟು ಜನ ಕುಡಿಬೋದು? ಒಂದು, ಮೂರು, ನಾಲ್ಕು, ನಲ್ವತ್ತು ಜನ ಕೂಡ ನಂಬಲ್ಲ ಈಗ.
ಹೌದು,
ಯಾಕೆಂದ್ರೆ ಜನಕ್ಕೆ ರಿಯಾಲಿಟಿ ಗೊತ್ತಾಗ್ಬಿಟ್ಟಿದೆ ಅಷ್ಟೇ ಸುಮ್ಮನೆ.
ರಿಯಾಲಿಟಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
ಆಮೇಲೆ ಜನಪದವನ್ನು ಯೂಸ್ ಮಾಡಲ್ಲ ನಮ್ಮಲ್ಲಿ,
ಎಸ್ ಎಸ್
ಹ್ಞೂ
ತುಂಬಾ ರೇರ್. ಫಸ್ಟ್ ಬಂದಿರೋದೇ ಅಲ್ಲಿಂದ. ಜನಪದನ ಯೂಸ್ ಮಾಡಲ್ಲ, ಗೀಗಿ ಪದಗಳನ್ನು ಯೂಸ್ ಮಾಡಲ್ಲ. ಬೇರೆ ಇಂಡಸ್ಟ್ರಿ ಯೂಸ್ ಮಾಡ್ರೆ ಕಣ್ ತಕ್ಕೊಂಡು ನೋಡ್ತೀವಿ ನಾವು, ಬಹಳ ಖುಷಿ ಆಗತ್ತೆ ನಮಗೆ. ಅದೇ ನಮ್ಮವ್ರು ನಮ್ಮ ನಮ್ಮಲ್ಲಿ ಯೂಸ್ ಮಾಡ್ಬೇಕು ಅದನ್ನ, ಬಹಳ ಗ್ರೌಂಡಿಂದ ಬರ್ಬೇಕು.
ಹೌದು.
ಇದು ನನ್ನ ಫೀಲ್, ನಾನು ಬೇರೆಯವ್ರು ಮಾಡಿ ಅಂತ ಹೇಳ್ತಿಲ್ಲ, ನಾನು ಮಾಡ್ರೆ ಹಂಗೆ ಮಾಡ್ತೀನಿ.
ಈಗ ಊರಬ್ಬಕ್ಕೆ ಅಂತ ಹೋಗ್ತೀವಿ, ಇಲ್ಲಿ ನಾವು ಕಾರ್ ತೊಗೊಂಡಿರ್ತೀವಿ, ಇಲ್ಲಿ ಮನೆ ತೊಗೊಂಡಿರ್ತೀವಿ. ಇಲ್ಲಿಂದ ಊರಲ್ಲಿ ಕಾರ್ ಕಾರ್ ಹಾಕೊಂಡು ಹೋದ್ರೆ ಅಲ್ಲಿ ಇವ್ರು ಹೇಳ್ದಂಗೆ ಜನಪದ ಹಾಡು ಹೇಳೋರು ನಮ್ಮ ಅಜ್ಜಿರು, ಯಾರೋ ಊರಿನ ಹಿರಿಯರು.
ಹಾ,
ನಾವು ಅದಕ್ಕೆ ಮಿಸ್ ಮಾಡ್ದಂಗೆ ಹೋಗ್ತೀವಿ, ಊರಬ್ಬ ಇದೆ ಊರಬ್ಬ ಇದೆ ಅಂತ,
ಜಾತ್ರೆ ಇದ್ರೆ ಹೋಗ್ತೀವಿ.
ಹೌದು,
ಜಾತ್ರೆ ಇದೆ, ಅಲ್ಲಿ ಫೋಟೋ ಹೊಡ್ಕೊಂಡು ಅದನ್ನು ಫೋಟೋ ನೋಡ್ಕೊಂಡು ಒಂದು ವರ್ಷ ಟೈಮ್ ಕಳೀತೀವಿ. ಅಂದರೆ ನಮ್ಮ ಕೋರ್ ನಮಗೆ ಖುಷಿ ಕೊಡ್ತಾ ಇದೆ, ನಾವು ಕೋರ್ಗೆ ಹೋಗ್ಬೇಕು ಈಗ.
ಅಲ್ಲ, ನಾವು ಈಗ ನೀವೇ ನೋಡಿ, ಈಗ ಈಗ ಮಳೆಗಾಲ ಸ್ಟಾರ್ಟ್ ಅಲ್ವಾ ಸ್ಟಾರ್ಟ್ ಅಲ್ವಾ ತೀರ್ಥಹಳ್ಳಿಗೆ ಹೋಗ್ಬಿಟ್ಟು ಹಾಕೋದು, ವೆದರ್ ಹೆಂಗಿದೆ ನೋಡಿ, ಹೆಂಗಿದೆ ಇದು ಅದ್ಭುತ, ನಮ್ಗೆ ಇಲ್ಲಿ ಬಂದು ಉಳಿಬೇಕು ಅಂತ ಆಸೆ ಆಗತ್ತೆ ಅಂತ. ಅದು ಹೆಂಗೆ ಅದು ಬೆಂಗಳೂರಲ್ಲಿ ಇರಲ್ಲ ಅಲ್ವಾ?
ಹೌದು.
ಯಾಕಂದ್ರೆ ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಆ್ಯಕ್ಚುಲಿ ಎಲ್ಲರಿಗೂ ಇಷ್ಟ ಆಗುತ್ತದು.
ಕರೆಕ್ಟ್, ಹೌದು.
ನಾವು ಏನು ಮಾಡ್ತೀವಿ, ನಮ್ಮ ಜನ ಅದನ್ನ ನೋಡಲ್ಲ ಅಂತ ಅನ್ಕೋತೀವಿ. ಯಾರು ಹೇಳಿದ್ದು? ನೋಡೇ ನೋಡ್ತಾರೆ. ನಾವು ಮಾಡ್ಬೇಕು ಫಸ್ಟ್ ಆಫ್ ಆಲ್. ನನ್ನ ಒಪಿನಿಯನ್, ಅದನ್ನ ಮಾಡಿದ್ರೆ ಎಲ್ಲರೂ ನೋಡ್ತಾರೆ. ಆಮೇಲೆ ಅದನ್ನ ಫೀಡ್ ಮಾಡ್ಬೇಕು ಅವರಿಗೆ. ನಮ್ಮ ಪ ನಮ್ಮ ಜನಪದ, ನಮ್ಮ ಕಲೆ.
ಕರೆಕ್ಟ್, ಹೌದು.
ಈಗ ಕಾಂತಾರದಲ್ಲಿ ಇದನ್ನ ತೋರಿಸಿದ್ರಪ್ಪ, ದೈವ ಆರಾಧನೆ.
ಹ್ಞೂ ಹ್ಞೂ
ಓ
ಯಾಕೆ ಹೆಂಗೆ ನೋಡೋದು?
ದೈವದ, ಹೌದು. ಹ್ಞೂ ಹ್ಞೂ ಹೌದು.
ನಮ್ಮದಂದ್ರೆ ನಾವು ನೋಡೇ ನೋಡ್ತೀವಿ, ನಮ್ಮದ. ಸರ್, ನನ್ನ ಮನೆದು ನಾನು ನೋಡಲ್ವಾ?
ಹೌದು
ನನ್ನ ನನ್ನ ಒಪಿನಿಯನ್, ಬೇರೆ ಬಗ್ಗೆ ಹೇಳಲ್ಲ.
ಹೌದು, ಅದು ಆ್ಯಕ್ಚುಲಿ ನಿಜ. ನೋಡುವಾಗ ನಮ್ಮನ್ನೇ ನಾವು ನೋಡ್ತಾ ಇದ್ದೀವೇನೋ, ಎಲ್ಲೋ ನಮ್ಮ ಅಕ್ಕಪಕ್ಕದವ್ರನ್ನೇ ನೋಡ್ತಾ ಇದ್ದೀವೇನೋ ಅಂತ
ಎಸ್ ಎಸ್ ಆ ಫೀಲ್ ಬಂದ್ರೇನೆ
ಅವ ನಮ್ಮ
ಫೀಲ್.
ಚಂದ.
ನಮ್ಮ ಸುತ್ತಮುತ್ತಲ ಕತೆ ಇದ್ರೆ
ಯಾಕೆ ನಿಮ್ಗೆ ತ್ರೀ ಡಿ ಫೈವ್ ಡಿ ಎಲ್ಲ ಇಷ್ಟ ಆಗುತ್ತೆ ಹೇಳಿ? ಕಣ್ಣೆದುರುಗಡೆ ಹಿಂಗೆ ಹೋಗುತ್ತಲ್ಲ, ಅದಕ್ಕೆ ಇಷ್ಟ ಆಗುತ್ತೆ. ಯಾಕಂದ್ರೆ ನಮ್ಮದು ಅನ್ಸುತ್ತೆ ಅಲ್ವಾ?
ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್.
ಕರೆಕ್ಟ್ ಅಲ್ವಾ ಪೈ? ತಪ್ಪೇನಾರು ಮಾತಾಡ್ತಿದ್ದೀನಾ?
ಏ ನೋ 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 ವೇ.
ಹೌದು, ತಪ್ಪಾದ್ರೆ ಹೇಳ್ಬಿಡಿ.
ಹೇ ಅಯ್ಯೋ, ನೀವು ನೀವು ತಪ್ಪು ಮಾತಾಡೋದ?
ಇವಾಗ ಅದೇ ಹೇಳ್ತಾ ಇದ್ರಿ, ಒಳ್ಳೆ ಕತೆಗಳು ಬಂದ್ರೆ, ಈ ನ್ಯಾಚುರಲ್ ಆಗಿ ತುಂಬಾ ಹತ್ರವಾಗಿ ಕನೆಕ್ಟ್ ಆಗುವಂತ ಕತೆಗಳು ಬಂದ್ರೆ ಜನ ನೋಡ್ತಾರೆ ಅಂತ. ಹಾಗಿದ್ರೆ ನಿಮ್ಮ ಸಿನಿಮಾ ಕತೆ, ನಿಮ್ಮ ಡೈರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಸಿನಿಮಾ ತುಂಬ ಕನೆಕ್ಟಿವ್ ಆಗಿದೆ, ತುಂಬ ತುಂಬ ಇದು ಲೋಕಲ್ ಕತೆ, ಸೊ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ. ಹೌದು,
ಆಮೇಲೆ ನನಗೆ ಸರ್ ಬಗ್ಗೆ ಕಾನ್ಫಿಡೆನ್ಸ್, ಯಾಕಂದ್ರೆ ನಾನು ಹೋಪಲ್ಲಿ ಆ್ಯಕ್ಟ್ ಮಾಡಿದ್ರಿಂದ ಈ ನಾನು ಇವಾಗ ಹೇಳಿದ್ನಲ್ಲ, ವಿಧಾನಸೌಧ ಮುಂದೆ ಮೆಟ್ರೋಲಿ ಟ್ರಾವೆಲ್ ಮಾಡಿದಾಗ ಈಗಲೂ ಗುರ್ತಿಸ್ತಾರೆ. ಎಸ್ಪೆಷಲಿ ಲಾಯರ್ಸು ಬ್ಯೂರೋಕ್ರಾಟ್ಸ್ ಜಾಸ್ತಿ ನೋಡಿದಾರೆ ಅದು. ಅದು ಲಾಯರ್ ರೋಲನ್ನು ನಮ್ಮ ಗೋಪಿ ದೇಶಪಾಂಡೆದಲ್ಲಿ ಆ್ಯಕ್ಟ್ ಮಾಡಿಲ್ಲ, ಅವರು ಮಾಡಿದ್ರು ಲಾಯರ್. ಸೊ ನಾನೊಬ್ಬ ಭೂಪತಿ ಅಂತ ಕರಪ್ಟ್ ಆಫೀಸರ್ ರೋಲ್ ಮಾಡಿದ್ದೆ. ಸೊ ಇವರು ರೈಟಿಂಗ್ is very strong. ನಮ್ಮ ಯಾರ್ದು ಅಂಬರೀಶ್ ಸರ್ ಪಿಕ್ಚರೈಸೇಷನ್ ತುಂಬ ಡಿಸಿಪ್ಲಿನ್ಡಾಗಿ ಮಾಡ ಮಾಡ್ತಾರೆ. ಒಳ್ಳೆ ಪ್ರೊಡಕ್ಷನ್ ಸಿಕ್ಕಿದೆ, ಒಳ್ಳೆ ಆರ್ಟಿಸ್ಟ್, ಒಳ್ಳೆ ಎಲ್ಲ ಸಿಕ್ಕಿರೋದ್ರಿಂದ ಈ ಡಾರ್ಕ್ ಹ್ಯೂಮರ್ ಅಂತ ಏನು ಹೇಳಿದ್ದಾರೆ, ಈ ಡಾರ್ಕ್ ಹ್ಯೂಮರ್ ಕನ್ನಡದಲ್ಲಿ ಕಮ್ಮಿ, ತುಂಬ ರೇರ್ ಅಟೆಂಪ್ಟ್. ತಮಿಳಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ತಮಿಳಲ್ಲಿ ನೆಲ್ಸನ್ ಅಂತ ಒಬ್ಬ director is a famous for dark humour. So ನಮ್ಮಲ್ಲಿ ಅಂಬರೀಶ್ ಸರ್ ಈಗ ಜಾನರ್ ನೋಡಿ, ಈಗ ಒಂದು ಬ್ಯೂರೋಕ್ರಸಿ ಕತೆ ತೊಗೊಂಡ್ರೆ ಈಗ next dark humour total change, contrast ಕತೆ ಇದು. ಹಾಗಾಗಿ ಇವ್ರು ರೈಟಿಂಗ್ ಸ್ಟ್ರಾಂಗ್ ಇರೋದ್ರಿಂದ, ಆಮೇಲೆ ಅವ್ರು ಆಯ್ಕೆ ಮಾಡೋ ಆರ್ಟಿಸ್ಟ್ಗಳು ನೋಡಿ, ಇಲ್ಲಿ ಯಾರು ಜಿಂಬಾಡಿಗಳಿಲ್ಲ.
ಹಾ,
ಇದೇ ಒಳಗಿದೆ
ಹ್ಞೂ ಅಲ್ಲ, ಅಂದರೆ ಒಬ್ಬೊಬ್ರು ನೋಡಿ, ಒಬ್ಬೊಬ್ರು ಒಂದೊಂಥರ ಇದೆ.
ಕಾಣಿಸ್ತಿಲ್ಲ ಅಷ್ಟೇ. ಅಲ್ಲ, ನೀವು ಸಿನಿಮಾದಲ್ಲಿ ನೋಡ್ರೆ ನಮ್ಮದು ಬಾಡಿ ನೋಡ್ಬೋದು ಸರ್, ಅಷ್ಟೇ.
ನೀವು ಸಿನಿಮಾದಲ್ಲಿ ನೋಡ್ರಿ ಎದುರ್ಕೊಂಡ್ಬಿಡ್ತೀರಾ.
ಆಮೇಲೆ ಕತೆ ಪೂರಕವಾದ ಪಾತ್ರಗಳನ್ನ ಸೃಷ್ಟಿ ಮಾಡಿದ್ದಾರೆ.
ಅಯ್ಯೋ,
ಹಂಗಾಗಿ ನನಗೆ ಯಾರು ಗೊತ್ತಿಲ್ಲ, ಬಟ್ ಅಂಬರೀಶ್ ಸರ್ ರೈಟಿಂಗ್ ಬಗ್ಗೆ ಕಾನ್ಫಿಡೆನ್ಸ್ ಇದೆ, ಅದು ಹಿಟ್ ಆಗುತ್ತೆ, ಅಂದರೆ ಜನರು ಮುಟ್ಟುತ್ತೆ.
ತುಂಬ
ಆಮೇಲೆ ಬ್ಯಾಕಪ್ಪು ಒಳ್ಳೆ ಪ್ರೊಡ್ಯೂಸರ್ ಇರಬೇಕು. ದೇವ್ರ ದಯದಿಂದ ನಮ್ಮ Rashtrakuta pictures one of the gem producer. ಇದು ಇಲ್ಲಿ ನಾವು ಮಾಡ್ತೀವಿ ನೋಡಿದ್ರೆ ಗೊತ್ತಾಗ್ತದೆ ಯಾವ ಜಾಗದಲ್ಲಿ. ಸೊ ಹಾಗಾಗಿ ಇದು ರೀಚ್ ಆಗುತ್ತೆ.
ಎಸ್ ಎಸ್
ಆ್ಯಕ್ಚುಲಿ ಒಂದು ಮಾತಿದೆ, ಆರ್ಟಿಸ್ಟ್ಗಳು ಡೈರೆಕ್ಟರ್ನ ಪೂರ್ತಿಯಾಗಿ ನಂಬಬೇಕು ಅಂತ.
ಹೌದು,
ಹೌದು, ನಿಜ.
ನಂಬ್ದಾಗಲೇ ಒಂದು ಕತೆನ ತೆರೆ ಮೇಲೆ ತರಕ್ಕೆ ಸಾಧ್ಯ. ನೀವು ನೋಡಿದ್ರೆ ತುಂಬ ಕಾನ್ಫಿಡೆಂಟ್ ಆಗಿ ನಿಮ್ಮ ಡೈರೆಕ್ಟರ್ ಮೇಲೆ.
ನನಗೆ ಕಾನ್ಫಿಡೆನ್ಸ್. ನಾನು ಯಾವಾಗಲೂ ನನ್ನ ಡೈರೆಕ್ಟರೇ is final. ಯಾಕೆಂದ್ರೆ ಅವ್ರ ಕತೆ ತುಂಬ ಟ್ರಾವೆಲ್ ಮಾಡಿರ್ತಾರೆ. ಇವ್ರಿಗೆ ಗೊತ್ತು, ಇವ್ರು ನೀನಾಸಂನಲ್ಲಿ ಕಲ್ತು ಬಂದು ಶಾಸ್ತ್ರೀಯವಾಗಿ ನಟನೆ ಕಲ್ತು ಬಂದು, ನಾವು ಇಲ್ಲಿ ಅಮೆಚೂರ್ ಥಿಯೇಟರ್. ಡೈರೆಕ್ಟರ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಇವ್ರಿಗೆ ಗೊತ್ತು.
ಹೌದು.
ಸೊ ಡೈರೆಕ್ಟರ್ is final. ಅವರು ಅಂದರೆ ಕಲ್ಪನೆ ಕರೆಕ್ಟಾಗಿದ್ರೆ ಪಕ್ಕ. ಅದೇ ಅಂಬರೀಶ್ ಅವ್ರ ಬಗ್ಗೆ ಅದು ನನ್ನ ಕಾನ್ಫಿಡೆನ್ಸ್.
ಅದೇ ಜುಲೈ ನೈನ್ಟೀನ್ತ್ಗೆ ಬರೋಕ್ಕೆ ಎಲ್ಲ ರೀತಿಲೂ ರೆಡಿಯಾಗಿದ್ದೀರಾ, ಸಜ್ಜಾಗಿದ್ದೀರಾ, ಇನ್ನೇನು ಬಿಟ್ಟರೆ ಬಂದ್ಬಿಡ್ತೀರಾ, ಹಂಗೆ ಧೂಳು ಎಬ್ಬಿಸ್ಬಿಡ್ತೀರಾ. ಫೈನಲಿ ನಮ್ಮ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಆಡಿಯನ್ಸ್ಗೆ ಇಷ್ಟ. ಜುಲೈ ನೈನ್ಟೀನ್ ಬರ್ತಿದೆ, ಒಂದು ಒಳ್ಳೆ ಸಿನಿಮಾ. ಎಲ್ಲರೂ ಹಂಗೆ ಹೇಳ್ತಾರೆ. ಆದರೆ ಅಂಬರೀಶ್ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿ, ಅಥವಾ ಇಲ್ಲಿ ಪಾತ್ರ ವರ್ಗಗಳು ನೋಡಿ, ಆ್ಯಕ್ಟ್ ಮಾಡೋ ಪಾತ್ರ, ಆಮೇಲೆ ಪೋಸ್ಟರ್ ನೋಡಿ ನೀವು ಎಷ್ಟು ಆರ್ಟಿಸ್ಟ್ಗಳಿದ್ದಾರೆ.
ಹೌದು,
ಅಂದರೆ ಅಲ್ಲಿ ಒಂದು ಕತೆ ಇದೆ, ಮೇನ್ ಒಂದು ಕತೆ ಇದೆ. ಒಂದು ಬಂದು ನೋಡಿ, ನಿಮಗೆ ಬೋರಂತೂ ಆಗಲ್ಲ, ಒಂದು ಒಳ್ಳೆ ಕತೆ.
ಅಲ್ಲ, ಎಲ್ರಿಗೂ ಪಕ್ಕ ಕನೆಕ್ಟ್ ಆಗುತ್ತೆ. ಒಳ್ಳೆ ಸಹಕಾರ ಇರಬೇಕಷ್ಟೆ ಎಲ್ಲ ಕಲಾವಿದ್ರಿಗೂ. ಒಂದು ಒಳ್ಳೆ ಸಪೋರ್ಟ್ ಕೊಟ್ಟರೆ ಸಾಕು.
ಏನು ಮೂಡಲ್ಲಿ ಮಾತಾಡ್ತಿದ್ಯಾ?
ಬೈ, ಒಂದು ಸೈಕ ಸೈಕಾಗಿದ್ದೀನಿ.
ಆಯ್ತಾ, ಮಾತಾಡು.
ಹಾಂ, ಅದು ಸ್ವಲ್ಪ ಏ ನೋ
ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಇನ್
ಏ
ನೋ
ಇನ್ವಾಲ್ವ್ಮೆಂಟ್
ಈ ರೇಂಜಲ್ಲಿ ಹತ್ತು ಬಿಡ್ತೀನಿ ಈಗ ಎರಡು ನಿಮಿಷ ಹೋದ್ರೆ.
ದಯವಿಟ್ಟು ಬನ್ನಿ ಅನ್ನೋಂಗೆ.
ದಯವಿಟ್ಟು ದಯವಿಟ್ಟು ಏ ಎಲ್ಲರೂ ಬನ್ನಿ, ದಯವಿಟ್ಟು ಮಿಸ್ ಮಾಡಿ.
ಪ್ಲೀಸ್ ಅಂತ ಹೇಳು. ಆಯ್ತು,
ಜುಲೈ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ.
ದೊಡ್ಡ ಕೇಳು.
ಹಂಗೆ ಅನ್ನಿಸ್ತಿದೆಯಲ್ಲ, ಅವ್ರ ಫೇಸ್ ಹಿಂಗೆಲ್ಲ ಮಾಡ್ಕೊಂಡು ಹತ್ಕೊಂಡು
ಇನ್ನೇನು ಮಾಡಬೇಕು?
ಅದು ಹಂಗ ಅನ್ಸ್ತಿದೆ, ಅದು ತುಂಬಾ ಭಾವುಕ ಆಗ್ಬಿಡಿ ನಾವು.
ಕೇಳ್ತಾ ಇದ್ದಾರೆ. ಹತ್ಬಿಡಿ ಪರವಾಗಿಲ್ಲ ಆಗಿದ್ರೆ.
ಆಹಾ, ಈಗ ಹೇಳಿದ್ರಲ್ಲ.
ಹಾ, ಆಯ್ತಾ?
ಹಾಂ, ಎಲ್ಲರೂ ಜುಲೈ ಹತ್ತೊಂಬತ್ತಕ್ಕೆ ನಮ್ಮ not out cinema ಬರ್ತಾ ಇದೆ, ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಕಾ? ಓಕೆ.
ಅದ್ಭುತ. ಎಲ್ಲ ನಾನು ಹೇಳ್ಬೇಕಾ? ಆ, ದಯವಿಟ್ಟು ಎಲ್ಲರೂ ಜುಲೈ ಹತ್ತೊಂಬತ್ತಕ್ಕೆ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಪ್ರೋತ್ಸಾಹಿಸಿ. ಯಾಕಂದ್ರೆ ಕನ್ನಡ ಸಿನಿಮಾನ ನಮ್ಮ ಕನ್ನಡ ಅಭಿಮಾನಿಗಳು ಯಾವತ್ತೂ ಕೈ ಬಿಡಲಿಲ್ಲ, ಈಗಲೂ ಬಿಡಲ್ಲ. ನಮ್ಮ ಸಿನಿಮಾ ತುಂಬ ಒಳ್ಳೆ ಸಿನಿಮಾ, ಯಾಕಂದ್ರೆ ನಾವು ಮಾಡಿದ್ದೀವಿ ಸಿನಿಮಾದಲ್ಲಿ. ಹಾಗಾಗಿ ನಮ್ಮನೆ ಊಟ ನಮ್ಗೆ ಯಾವಾಗಲೂ ಚೆನ್ನಾಗಿರುತ್ತೆ. ನೀವು ಬಂದು ತಿಂದುಬಿಟ್ಟು ಹೇಳಿ ಹೆಂಗೆ ಹೆಂಗಿದೆ ಅಂತ, ಅಲ್ವಾ?
ಅಷ್ಟೆ.
ನೋಡೋಣ, ಎಲ್ಲರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ ಊಟ, ಬಟ್ ನಮ್ಮವ್ರಿಗೆ ಇಷ್ಟ ಆಗುತ್ತೆ,
ನಮ್ಮ ಕನ್ನಡ ಜನ ಅವತ್ತು ಕೈ ಬಿಟ್ಟಿಲ್ಲ.
ಆಗತ್ತೆ.
ಯಾಕಂದ್ರೆ ಆ ಥರ ನಾವು ಕೆಲಸ ಮಾಡಿದ್ದೀವಿ.
ಹೌದು,
ಸೊ ನಮ್ಗೆ ಹೋಪ್ ಇದೆ ನಿಮ್ಮ ಮೇಲೆ, ಅಷ್ಟೇ. ಬನ್ನಿ.
ಅದೇ ನಿಮ್ಮ ಸಿನಿಮಾ ಬಗ್ಗೆ ಇಲ್ಲಿವರೆಗೂ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ thanks thanks. ಹಾಗೆ ನೈನ್ಟೀನ್ತಿಗೆ ಬರ್ತಾ ಇದ್ದೀರಾ, ನಿಮಗೂ ನಿಮ್ಮ ಸಿನಿಮಾಗೂ all the best.
thank you, thank you.
Thank you, thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.